Hi everyone, welcome back my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತಂದರೆ YT studio ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. YT ಸ್ಟುಡಿಯೋನ ಎಲ್ಲರೂ ಡೌನ್ಲೋಡ್ ಮಾಡಿರ್ತೀರ, ಬಟ್ ಒಂದು ಎರಡು ಮೂರು ಸೆಟ್ಟಿಂಗ್ನ ಆನ್ ಮಾಡೋದನ್ನ ಮಾಡ್ತಿರ್ತೀರ. ನಾನು ಕೂಡ ಹಾಗೇ ಇದ್ದೆ. ನಂತರ ಯಾರೆಲ್ಲ ಹೊಸಬ್ರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ರೆ ಮರೀದೆ YT ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾರಾದರೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ಇವಾಗ YT ಸ್ಟುಡಿಯೋದಿಂದ ಏನೇನು ಯೂಸ್ ಇದೆ ಅನ್ನೋದನ್ನು ತಿಳಿಯೋಣ. ಜಾಸ್ತಿ ನಮಗೆ ವ್ಯೂಸ್ ಬರಬೇಕು ಅಂತಂದರೆ ನಾವು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ತೀವಿ, ಹಾಕ್ತೀವಿ, ವಿಡಿಯೋ ಮಾಡ್ತೀವಿ, ಹಾಕ್ತೀವಿ, ಬಟ್ ವ್ಯೂಸ್ ಬರ್ತಾ ಇಲ್ಲ. ಯಾಕೆ ವ್ಯೂಸ್ ಬರ್ತಿಲ್ಲ ಅಂದರೆ ನಾವು YT ಸ್ಟುಡಿಯೋದಲ್ಲಿ ಈ 2-3 ಸೆಟ್ಟಿಂಗ್ನ ಆನ್ ಮಾಡೋದನ್ನು ಮರ್ತಿರ್ತೀವಿ. ಅದಕ್ಕೆ ಅಂಥೇಳಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ನಾನು ಕೂಡ ಹಿಂಗೆ ಮಾಡ್ತಿದ್ದೆ, ವಿಡಿಯೋಸ್ ಮಾಡೋದು, ಅಪ್ಲೋಡ್ ಮಾಡೋದು, ಬಟ್ ವ್ಯೂಸ್ ಅಷ್ಟಾಗಿ ಚೆನ್ನಾಗಿ ಬರ್ತಿರ್ಲಿಲ್ಲ. ಹಾಗಾಗಿ ನಾನು ತಿಳ್ಕೊಂಡಿರೋಷ್ಟು ವಿಷಯನ ನಿಮಗೆ ತಿಳಿಸೋಣ ಅಂತ ಬಂದಿರೋದು ಇವತ್ತು ಈ ವಿಡಿಯೋದಲ್ಲಿ. ಏನಪ್ಪ ಅಂತಂದರೆ ನಾವು ಮಾಡೋ ವಿಡಿಯೋಸ್ನ ಯೂಟ್ಯೂಬ್ ಚಾನಲ್ ಅವರು ಯೂಟ್ಯೂಬ್ ಹೋಮ್ ಪೇಜ್ಗೆ ಕಳಿಸ್ತಾರೆ. ಅಂದರೆ ನಾವು ಯಾವ ಕ್ಯಾಟಗರಿ ವಿಡಿಯೋಸ್ನ ಮಾಡ್ತಿದ್ದೀವಿ ಅಂತ ಫಸ್ಟು ನಾವು ತಿಳ್ಕೊಬೇಕು. ಬ್ಲಾಗ್ಸ್ ಮಾಡ್ತಿದ್ದೀವ ಅಥವಾ ಕಾಮಿಡಿನ, ಫನ್ನಿನ, ಸೈನ್ಸ್ದ, ಎಂಟರ್ಟೈನ್ಮೆಂಟ್ದ, ಯಾವ ಕ್ಯಾಟಗರಿದು ವಿಡಿಯೋಸ್ನ ಮಾಡ್ತಾಯಿದ್ದೀವಿ ಅಂತ ನಾವು ನೀಟಾಗಿ ತಿಳ್ಕೊಂಡು ಅದನ್ನು ಕೂಡ ನಾವು ಸೆಟ್ಟಿಂಗ್ಸ್ನ ಆನ್ ಮಾಡಿದ್ವಿ ಅಂದರೆ ನೀಟಾಗಿ ನಮಗೆ ವ್ಯೂಸು, ಲೈಕ್ ಸೆಟ್ಟಿಂಗ್ನ ಎಲ್ಲಿ ಆನ್ ಮಾಡಬೇಕು, ಯಾವ ರೀತಿ ಆನ್ ಮಾಡಬೇಕು ಅಂತ ಕೆಲವು ಜನಕ್ಕೆ ಗೊತ್ತಿರಲ್ಲ. ನಂತರ ಹೊಸಬ ಯೂಟ್ಯೂಬ್ ಚಾನಲ್ ಅವ್ರಿಗೆ ಬೇರೆಯವ್ರ ವಿಡಿಯೋ ನೋಡಿದ್ಮೇಲೆ ಓ ಈ ಥರ ಇದೆಯಾ ಅಂತ ಆಮೇಲೆ ನಾವು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೋತೀವಿ. ಹಾಗಾಗಿ ನಾವು ಮೊದಲೇ ತಿಳ್ಕೊಬೇಕು. ಏಕೆಂದರೆ ನಮಗೆ ಯಾವ ಕ್ಯಾಟಗರಿ ವೀಡಿಯೋಸು ನಾವು ಮಾಡ್ತಿರೋದು ಯಾವ ಜನಕ್ಕೆ ತಲುಪಬೇಕು ತಲುಪ್ತಿರಲ್ಲ, ಹಾಗಾಗಿ ವ್ಯೂಸ್ ಬರ್ತಿರಲ್ಲ. ಎಷ್ಟು ಜನಕ್ಕೆ ತಲುಪಬೇಕು, ಯಾವ ಜನಕ್ಕೆ ತಲುಪಬೇಕು, ನಾವು ಯಾವ ಕ್ಯಾಟಗರಿ ಮಾಡಿದ್ದೀವಿ ಯಾವುದು ಕೂಡ ಗೊತ್ತಿರಲ್ಲ. ಅದಕ್ಕೆ ಈ 2-3 ಸೆಟ್ಟಿಂಗ್ನ ಮರೀದೆ ನಾವು ಆನ್ ಮಾಡಿದ್ರೆ ಯೂಟ್ಯೂಬ್ ಚಾನಲ್ ಅವರು ಯೂಟ್ಯೂಬ್ ಪೇಜ್ಗೆ ನಮ್ಮ ವಿಡಿಯೋನ ತಲುಪಿಸ್ತಾರೆ. ಆಗ ನಮಗೆ ಒಳ್ಳೆ ವ್ಯೂಸ್ ಬರುತ್ತೆ. ಜನಕ್ಕೆ ನಾವು ಯಾವ ಥರ ವಿಡಿಯೋ ಮಾಡ್ತಾಯಿದ್ದೀವಿ, ನಮ್ಗೆ ಯಾವ ಜನಕ್ಕೆ ವಿಡಿಯೋಸ್ ತಲುಪಬೇಕು ನೀಟಾಗಿ ತಲುಪುತ್ತೆ. ಆಗ ನಮಗೆ ಒಳ್ಳೆ ವ್ಯೂಸ್ ಬರುತ್ತೆ. ಶಾರ್ಟ್ ವಿಡಿಯೋ ಆದರೂ ಮಾಡಿ, ಲಾಂಗ್ ವಿಡಿಯೋ ಆದರೂ ಮಾಡಿ, ಇಲ್ಲ ಲೈವ್ ಸ್ಟ್ರೀಮ್ ಆದರೂ ಮಾಡಿ, ಯಾವ ವಿಡಿಯೋಸ್ ಮಾಡಿದ್ರು ಅಷ್ಟೇ ಈ ಸೆಟ್ಟಿಂಗ್ನ ಆನ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಇವಾಗ ಯಾವ ಥರ ಸೆಟ್ಟಿಂಗ್ನ ಆನ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನೋಡಿ ಗಾಯ್ಸ್, ಇವಾಗ ಯೂಟ್ಯೂಬ್ YT ಸ್ಟುಡಿಯೋನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. YT studio ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. YT studio app open ಮಾಡ್ಕೊಂಡ್ಮೇಲೆ ಇಲ್ಲಿ ಫೋಟೋಸ್ದು ಸಿಂಬಲ್ ತೋರಿಸ್ತಿದೆಯಲ್ಲ YT studio app ಹತ್ರ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪೆನ್ಸಿಲ್ದು ಮಾರ್ಕ್ ತೋರಿಸ್ತಿದೆಯಲ್ಲ, ಈ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಓಮ್ ಟ್ಯಾಬ್ ಅಂತ ತೋರಿಸ್ತಿದೆಯಲ್ಲ, ಈ ಓಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಓಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಎರಡು ಆಪ್ಷನು ಕೂಡ ಆನಲ್ಲೇ ಇರಬೇಕು. ಈ ಸೆಟ್ಟಿಂಗ್ಸು ಕೂಡ, ಈ ಸೆಟ್ಟಿಂಗ್ಸ್ ಓಮ್ ಟ್ಯಾಬ್ ಒಂದು ಫಾರ್ you ಎರಡು ಆಪ್ಷನ್ಸ್ ಇದೆ. ಎರಡು ಆಪ್ಷನ್ನು ಕೂಡ ಆನಲ್ಲೇ ಇರಲಿ ಗೈಸ್. ಎರಡು ಆಪ್ಷನ್ನು ಆನಲ್ಲೇ ಇದ್ಮೇಲೆ ಇಲ್ಲಿ ಮೋರ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ತೋರಿಸ್ತಿದೆಯಲ್ಲ ಕೆಳಗಡೆ, ಈ ಮೋರ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಮೋರ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, content types, videos, shorts, live streams ಮೂರು ಆಪ್ಷನ್ಸ್ ಇದೆ. ನಮಗೆ ವ್ಯೂಸ್ ಯಾವುದ್ರಲ್ಲಪ್ಪ ಚೆನ್ನಾಗಿ ಬರಬೇಕಾಗಿದ್ದು, ಯಾವ ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕಾಗಿದ್ದು ಅಂತ ನಾವು ಹುಡುಕ್ತಾ ಇದ್ದಿದ್ದು ಇದೇ ಮೂರು ಸೆಟ್ಟಿಂಗ್ಸು, ವೀಡಿಯೋಸ್ದು, ಶಾರ್ಟ್ಸ್ದು, ಲೈವ್ ಸ್ಟ್ರೀಮ್ಸ್ದು. ಈ ಮೂರು ಆಪ್ಷನ್ನು ಕೂಡ ನಾವು ಆನ್ ಮಾಡಿಕೊಂಡ್ರೆ ಅಂದರೆ ಸೆಟ್ಟಿಂಗ್ಸಲ್ಲಿ ನಮಗೆ ವ್ಯೂಸು ಖಂಡಿತ ಚೆನ್ನಾಗಿ ಬರುತ್ತೆ. ಇಲ್ಲ ಯಾರಾದರೂ ನಮಗೆ ಇಲ್ಲ ನಾನು ಬರೀ ಶಾರ್ಟ್ ವಿಡಿಯೋ, ಲೈವ್ ಸ್ಟ್ರೀಮ್ಸ್ ಮಾತ್ರ ಯೂಸ್ ಮಾಡೋದು, ವೀಡಿಯೋಸ್ನ ನಾವು ಮಾಡೋದಿಲ್ಲ ಅಂತಂದರೆ ಆಫ್ ಮಾಡ್ಕೊಳ್ಳಿ. ಇಲ್ಲ ನಾವು ವೀಡಿಯೋಸ್ ಮಾಡ್ತೀವಿ, ಲೈವ್ ಮಾಡ್ತೀವಿ ಮತ್ತು ಶಾರ್ಟ್ಸ್ ವೀಡಿಯೋಸ್ ಮಾಡಲ್ಲ ಅಂದರೆ ಶಾರ್ಟ್ಸ್ ವೀಡಿಯೋಸ್ನ ಆಫ್ ಮಾಡಿ. ಇಲ್ಲ ನಾವು ಮೂರೂ ವರ್ಕ್ ಮಾಡ್ತೀವಿ, ಮೂರೂ ಯೂಸ್ಫುಲ್ಲು ಅಂತಂದರೆ ಮೂರು ಕೂಡ ಸೆಟ್ಟಿಂಗ್ಸ್ನ ಆನ್ ಮಾಡಿ. ನೆಕ್ಸ್ಟ್ ಇಲ್ಲಿ ಆಲ್ ಕಂಟೆಂಟೆಡ್ ಅಂತಿದೆ ನೋಡಿ, ಈ ಸೆಟ್ಟಿಂಗ್ಸು ಕೂಡ ಆನಲ್ಲೇ ಇರಲಿ. ರಿಕಮೆಂಡೆಡ್ ಇದು ಕೂಡ ಸೆಟ್ಟಿಂಗ್ಸ್ ಆನಲ್ಲಿ ಇರಲಿ. ನೆಕ್ಸ್ಟು ರೀಸೆಂಟ್ ಕಂಟೆಂಟ್ ಓನ್ಲಿ ಅಂತಿದೆ ನೋಡಿ ಕೆಳಗಡೆ, ಈ ಆ್ಯಪ್ನ ಆಫಲ್ಲೇ ಇರಲಿ ಸೆಟ್ಟಿಂಗ್ಸು. ಆನಲ್ಲಿ ಯಾಕೆ ಮಾಡಿಲ್ಲ ಅಂತಂದರೆ ನಮಗೆ 1-2 ಇಯರ್ಸ್ ಬ್ಯಾಕ್ ಇರೋ ವೀಡಿಯೋಸ್ ಏನಾದರೂ ಬೇಕು ಅಂತಂದರೆ ಮಾತ್ರ ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೋಬೇಕು. ಇಲ್ಲ ನಮಗೆ ಈ ಸೆಟ್ಟಿಂಗ್ಸ್ ಏನೋ ಬೇಡ, ಈ ರೀಸೆಂಟ್ಲಿ ಏನು ವೀಡಿಯೋಸ್ ಇದೆ ಆ ವೀಡಿಯೋಸ್ ಮಾತ್ರ ಇರಲಿ ನಮ್ಗೆ ಯೂಟ್ಯೂಬ್ ಚಾನಲಲ್ಲಿ ಅಂತಂದರೆ ನೀವು ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೋಬೇಡಿ, ಆಫಲ್ಲೇ ಇರಲಿ. ಇಲ್ಲ ನಮಗೆ 2 ಇಯರ್ಸ್ ಬ್ಯಾಕ್ದು, 1 ಇಯರ್ ಬ್ಯಾಕ್ದು ವೀಡಿಯೋಸ್ ಚೆನ್ನಾಗಿದೆ, ನಮ್ಗೆ ಅದು ಕೂಡ ಯೂಟ್ಯೂಬ್ ಚಾನಲಲ್ಲಿ ಇರಬೇಕು, ಚೆನ್ನಾಗಿ ಓಡಲಿ ಅನಿಸಿದ್ರೆ ಇದನ್ನು ಆನ್ ಮಾಡ್ಕೊಳ್ಳಿ, ಇದು ಆಫ್ ಆಗುತ್ತೆ. ಆಗ ಇಲ್ಲಿ ಸೇವ್ ಅಂತ ತೋರಿಸುತ್ತೆ, ಇದ್ರ ಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಟ್ಟಿಂಗ್ಸ್ ಆನ್ ಆಗುತ್ತೆ. ನಾನಿಲ್ಲ ಬೇಡ ಅಂತೇಳಿ ನಾನು ಇದನ್ನು ಆಲ್ಮೋಸ್ಟ್ ಇದನ್ನು ಯಾರೂ ಆನ್ ಮಾಡೋದಿಲ್ಲ, ನೀವು ಬೇಕು ಅಂದರೆ ಆನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಆಲ್ಮೋಸ್ಟ್ ಇದನ್ನು ನಾನು ಕ್ಲಿಕ್ ಮಾಡಿದ್ದೀನಿ, ಸೊ ಸೆಟ್ಟಿಂಗ್ಸ್ ಆನಲ್ಲಾಯಿತು ಗೈಸ್, ಗೊತ್ತಾಯ್ತಲ್ಲ ಇದು. ನೆಕ್ಸ್ಟು ಈಗ ನಾನು ಇದೊಂದು ವಿಡಿಯೋ ತೊಗೊಂಡಿದ್ದೀನಿ. ಈ ವಿಡಿಯೋ ಮೇಲೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಕಾಣಿಸ್ತಿದೆಯಲ್ಲ, ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಟ್ಯಾಕ್ಸ್ ಅಂತಿದೆ, ಮೋರ್ ಆಪ್ಷನ್ ಟ್ಯಾಕ್ಸ್ ಅಂತ. ಯಾಕೆಂದರೆ ನಾವು ಯಾವ ಕ್ಯಾಟಗರಿನ ಯೂಸ್ ಮಾಡ್ತೀವಿ ಅನ್ನೋದು, ಯಾವ ಕ್ಯಾಟಗರಿನ ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಯಾವ ಕ್ಯಾಟಗರಿ ಅಂತ ಕೊಟ್ಟಿಲ್ಲ ಅಂತಂದರೆ ಯಾವ ಜನಕ್ಕೆ ರೀಚ್ ಆಗಬೇಕು ನಮ್ಮ ವೀಡಿಯೋಸು. ನಮ್ಮ ವೀಡಿಯೋಸು ನಾವು ಮಾಡಿರೋಂಥ ವೀಡಿಯೋಸು ನಮ್ಮ ಚೆನ್ನಾಗಿ ಜನಕ್ಕೆ ರೀಚ್ ಆಗಬೇಕು ಅಂದರೆ ನಾವು ಫಸ್ಟ್ ಆಫ್ ಆಲ್ ಯಾವ ಕ್ಯಾಟಗರಿನ ಮಾಡ್ತಿದ್ದೀವಿ, ಯಾವ ಕ್ಯಾಟಗರಿ ಕಂಟೆಂಟ್ನ ವೀಡಿಯೋಸ್ ಮಾಡ್ತಿದ್ದೀವಿ ಅದನ್ನು ನಾವು ಕ್ಲಿಕ್ ಮಾಡಬೇಕು. ನಾನು ಆಲ್ರೆಡಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕ್ಯಾಟಗರಿನ ಕೊಟ್ಟಿದ್ದೀನಿ. ನೀವು art, comedy, education, entertainment, family, music, people's vlogs, ಈಗ ಅಡುಗೆ ಕಿಚನ್ಸ್ದೆಲ್ಲ ಮಾಡೋರು ಇಲ್ಲಿ ಪೀಪಲ್ ವ್ಲಾಗ್ಸ್ ಮಾಡ್ತಾರೆ. ಸ್ಪೋರ್ಟ್ಸ್ದು, ಟ್ರಾವೆಲಿಂಗು, ನೀವು ಯಾವ ಥರ ವೀಡಿಯೋಸ್ನ ಮಾಡ್ತೀರ ಅದ್ರ ಮೇಲೆ ನೀವು ಕ್ಯಾಟಗರಿನ ಕೊಡ್ತಾ ಬನ್ನಿ. ನೀವು ಯಾವ ಕ್ಯಾಟಗರಿ ಅಂತ ಕೊಟ್ಟಿಲ್ಲ ಅಂದರೆ ನಾವು ಯಾವ ಜನಕ್ಕೆ ವೀಡಿಯೋಸ್ನ ತಲುಪಿಸ್ಬೇಕು ಆ ಜನಕ್ಕೆ ವೀಡಿಯೋಸ್ ತಲುಪ್ಸೋಕ್ಕೆ ಆಗೋದಿಲ್ಲ. ಸೊ ಗೊತ್ತಾಯ್ತಲ್ಲ ಗಾಯ್ಸ್, ಇಲ್ಲಿ ಕ್ಯಾಟಗರಿ ಇದೆ, ಆ ಕ್ಯಾಟಗರಿನ ಮರೀದೆ ನಮ್ಗೆ ಯಾವ ಕ್ಯಾಟಗರಿ ಬೇಕೋ ಆ ಕ್ಯಾಟಗರಿನ ಕೊಡಬೇಕಾಗತ್ತೆ. ಓಕೆ ಗಾಯ್ಸ್, ಹಾಗಾದರೆ ಎಲ್ರಿಗೂ ಗೊತ್ತಾಯಿತು ಅಂದ್ಕೊತೀನಿ ಈ ಮೂರು ಯೂಸ್ಫುಲ್ ಸೆಟ್ಟಿಂಗ್ಸ್.
ಓಕೆ ಗಾಯ್ಸ್, ಗೊತ್ತಾಯ್ತಲ್ಲ ನಿಮಗೆ ಈ YT ಸ್ಟುಡಿಯೋಯಿಂದ ಯಾವುದೆಲ್ಲ ಯೂಸ್ಫುಲ್ ಇದೆ ಅಂತ, ಯಾವ ಸೆಟ್ಟಿಂಗ್ನ ಆನ್ ಮಾಡಬೇಕು ಅಂತ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಮರೀದೆ ಈ ಸೆಟ್ಟಿಂಗ್ಸ್ನ ಆನ್ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಮುಂದಿನ ಇದೇ ಥರ ಒಳ್ಳೆ ಯೂಸ್ಫುಲ್ ವಿಡಿಯೋಂದಿಗೆ ನಾನು ನಿಮಗೆ ಸಿಗ್ತೀನಿ. Bye guys.